ಈ ಸಿನಿಮಾದಲ್ಲಿ ಈಗ ಹಳೆ ಸಂಜು ವೆಡ್ಸ್ ಗೀತಾ ನೋಡಿದಾಗ ನೀವು ಗೀತಾಗೋಸ್ಕರ ಯಾವ ತರ ತುಡಿತಾ ಇದ್ರಿ, ಈ ತರದ ಒಂದು ಕಾನ್ಸೆಪ್ಟ್ ಅಲ್ಲೇ ಮೂವ್ ಆಗುತ್ತೆ. ಸೊ ನೀವು ಗೀತಾ ಅಂತ ಕೂಗೋದಿರ್ಬೋದು, ಆ ಸ್ಟೈಲ್ ಇರ್ಬೋದು, ಆ ಎಕೋ ಇರ್ಬೋದು, ಎಷ್ಟು ಜನ ಗೀತಾ ನನಗೆ ಈ ತರ ಸಂಜು ಸಿಗಬಾರ್ದಿತ್ತ, ಈ ತರದೇ ಇತ್ತ. ಬಟ್ ಈಗ ಈ ಸಂಜು ವೆಡ್ಸ್ ಗೀತಾದಲ್ಲಿ ನೀವ್ ಹೆಂಗ್ ಪೋರ್ಟ್ರೇ ಆಗಿದ್ದೀರಿ, ನಿಮ್ ರೋಲು ರೆಸ್ಪಾನ್ಸಿಬಿಲಿಟಿ?
ಸೇಮ್ ಹಾಗೆ ಇದೆ ಅಲ್ಲ, ತುಂಬ ಉತ್ಕಟವಾದ ಪ್ರೇಮ.
ಹಾ
ಈ ಹುಡುಗ ಬಾಲ್ಯದಲ್ಲಿ ಶಿಡ್ಲಘಟ್ಟದಲ್ಲಿ ಇರ್ತಾನೆ.
ಹ್ಮ್
ಅವನು ಒಂದು ಅಕ್ಕ, ಒಬ್ಬರು ತಾಯಿಯ ತಮ್ಮ ಮಾವ ಇರ್ತಾರೆ.
ಹ್ಮ್ ಹ್ಮ್
ಅದು ತಬಲಾ ನಾಣಿಯವರು ಮಾಡಿದ್ದಾರೆ, ಅಕ್ಕನಾಗಿ ಹರಿಣಿಯವರು ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಟೆಂಡರ್ ಏಜಲ್ಲೇ ಅಕ್ಕನ ಕಳ್ಕೊಂಡ್ಬಿಡ್ತಾನೆ.
ಓಕೆ.
ತಂದೆ ತಾಯಿ ಮೊದಲೇ ಇರಲ್ಲ.
ಹ್ಮ್
ಮಾವ ಇವನ್ನ ಕರ್ಕೊಂಡು ಬೆಂಗಳೂರಿಗೆ ಬರ್ತಾನೆ.
ಹ್ಮ್
ಇವರಿಲ್ಲಿ ರಸ್ತೆ ರಸ್ತೆ ಓಡಾಡ್ಕೊಂಡು ಸೀರೆ ಮಾರ್ತಾ ಇರ್ತಾರೆ.
ಹ್ಮ್
ಆ ಘಟನೆ ನಡೀಬೇಕಾದ್ರೆ ತುಂಬ ಪ್ರಾಂಪ್ಟ್ ಹುಡುಗ, ತುಂಬ ಪ್ರಾಮಾಣಿಕ, ಯಾರಿಗೂ ಮೋಸ ಗೀಸ ಮಾಡಬೇಕು ಅನ್ನೋ ಉದ್ದೇಶಗಳು ಏನೂ ಇಲ್ಲ, ಮನಸ್ಸಲ್ಲಿ ಏನೂ ಎಂಥದ್ದು ಆ ಥರದ್ದೇನಿಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಈಕೆ ಭೇಟಿ ಆಗುತ್ತೆ, ಅಲ್ಲೊಂದು ಪ್ರೇಮ ಅಂಕುರಿಸುತ್ತೆ.
ಹ್ಮ್ ಹ್ಮ್
ಆ ಪ್ರೇಮ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅವ್ರ ತಂದೆಯಿಂದ ವಿರೋಧ, ಇವರಿಬ್ಬರು ಮದುವೆ ಮಾಡಿಕೊಂಡು ಅವ್ರ ಜೀವನದಲ್ಲಿ ದೊಡ್ಡದಾಗಿ ಏನಾದ್ರು ಸಾಧಿಸ್ಬೇಕು ಅಂತ ಒಂದು ನಿರ್ಧಾರಕ್ಕೆ ಬರ್ತಾರೆ.
ಹ್ಮ್
ಆ ಹೋರಾಟನೇ ಆ 10 ವರ್ಷಗಳ ಜರ್ನಿ.
ಹ್ಮ್ ಹ್ಮ್
ಆ ಜರ್ನಿ ಗೆಳೆಯ ತುಂಬ ಮುದ್ದಾಗಿ ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಆ ಹೇಳೋ ವಿಧಾನನೂ ನಾವು ಇದುವರೆಗೂ ಬೇರೆ ಬೇರೆ ಸಿನಿಮಾಗಳು ಅವ್ರದ್ದೇ ಅಷ್ಟು ಸಿನಿಮಾಗಳಲ್ಲೂ ಇಷ್ಟೊಂದು ಫ್ಲ್ಯಾಶ್ ಕಟ್ಸ್ ಬಂದು ಮತ್ತು ಜಂಪ್ ಕಟ್ಸ್ ಹೋಗಿ ಮತ್ತೆ ವಾಪಸ್ ಬಂದು ಆ ಥರದ್ದು ಅವರು ಟ್ರೈ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಹೊಸ ನರೇಟಿವ್ ಪ್ಯಾಟರ್ನ್ ಇದೆ.
ಈಗ 20 ಮಿನಿಟ್ಸ್ ಆ್ಯಡ್ ಆದ್ಮೇಲೆ ನೀವು ನೋಡಿದಾಗ ಹೆಂಗ ಅನಿಸ್ತು?
ಖುಷ್ ಅಲ್ಲ, ನಾವು ಮೊದಲು ನೋಡಿದ್ದು ಇದನ್ನೇ.
ಹೌದಾ? ಹಾ,
ಆ ತೊಂದರೆ ಆಗಿದ್ದಕ್ಕೆ ಅದು ಲ್ಯಾಬಲ್ಲಿ ಸ್ಟಕ್ ಆಗ್ಬಿಡ್ತು.
Got it. ಹಾ ಹಾ, ಹೌದೌದು.
ಕುಮಾರ್ ಅವರು ತುಂಬ ಡೀಟೇಲ್ ಆಗೆಲ್ಲ ಹೇಳಿದ್ರು. ಅದನ್ನು ಮತ್ತೆ ಅದನ್ನು ತೆಗೆದ್ಬಿಟ್ಟು ಸಿನಿಮಾ ನೋಡಿದ್ರೆ ಎಲ್ಲೋ ಇದೇನೋ ಮಿಸ್ ಆಯ್ತಲ್ಲ, ಇಲ್ಲೇನೋ ಕಾಣಿಸ್ತಲ್ಲ, ಇಲ್ಲೇನೋ ಹೋಯ್ತಲ್ಲ, ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು, ಆ ಕನ್ಫ್ಯೂಷನ್ಸ್ ಇತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಮೊದಲೇ ಸಿನಿಮಾ ನೋಡಿದ್ರಿಂದ ನನಗೇನು ವ್ಯತ್ಯಾಸ ಅಂತ ಅನಿಸಿಲ್ಲ. ಬಟ್ ಪ್ರತಿಯೊಂದು ದೃಶ್ಯವೂ ದೃಶ್ಯ ಕಾವ್ಯ, ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್. ಈಗ ಸಂಜು ವೆಡ್ಸ್ ಗೀತದಲ್ಲಿ ಅಲ್ಲಿ ರಮ್ಯಾ ಅವ್ರ ಮುಖ, ಅದನ್ನ ಈಗ ನಟರಾಗಿ ಯಾವುದೇ ಹೀರೋಯಿನ್ ಆದ್ರೂ ನೀವ್ ಅದನ್ನ ಸ್ವೀಕಾರ ಮಾಡಿ ಮಾಡೋದು ಬೇರೆ, ಜನ ರಚಿತಾ ರಾಮ್ ಅವ್ರನ್ನ ಗೀತಾಗಿ ಸ್ವೀಕರಿಸೋ ಬಗ್ಗೆ.
ನೋ ಡೌಟ್, ಅಲ್ಲೇನು ಸಂದೇಹನೇ ಇಲ್ಲ.
ಓಕೆ. ಈಗ ಸಂಜು ಅಂದ್ರೆ ಫಿಕ್ಸ್ ಆಗ್ಬಿಟ್ಟಿದೆ, ಅದ್ ನೀವೇನೇ ಇದ್ ಮಾಡಿದ್ರು ಈಗ ಶಂಕರ್ನಾಗ್ ಅವ್ರ ನಂತರ ಸಂಜು ವೆಡ್ಸ್ ಗೀತಾ, ಸಂಜು ಆ ಥಾಟ್ ರಿಜಿಸ್ಟರ್ ಆಗ್ಬಿಟ್ಟಿದೆ.
ಅಬ್ಬಾ, ದೊಡ್ಡ ಹೆಸರು ಹೇಳಿದ್ರಿ.
ಈಗ ಗೀತಾ ಅನ್ಬೇಕಾದ್ರೆ it is a of course ಅದ್ ಹೆಂಗ್ ತಗೋತಾರೆ ಅನ್ನೋದ್ರ ಬಗ್ಗೆ ಏನು ಡೌಟ್ ಬಂದಿಲ್ಲ.
ಇಲ್ಲ, ಹಾಡುಗಳನ್ನೆಲ್ಲ ನೋಡಿದಾರಲ್ಲ ಜನ.
ಹೌದು.
ಎಲ್ರಿಗೂ ನನ್ನ ಕೆಮಿಸ್ಟ್ರಿ ತುಂಬ ಇಷ್ಟ ಆಗಿದೆ.
ಹ್ಮ್
ಆ ನವಿರಾದ ಭಾವನೆಗಳು ಎರಡು ಕಣ್ಣುಗಳಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇನು ನಿಷ್ಕಲ್ಮಶವಾದ ಪ್ರೀತಿ, ಮುಗ್ಧತೆ, ಅಮಾಯಕತೆ ಮತ್ತು ಭರವಸೆ, ಅದು ಅವರಿಬ್ಬರ ಮಧ್ಯೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್. ಒಂದು ಮೆಸೇಜ್ ನಿಮ್ಮಿಬ್ಬರ ಮೂಲಕ, ಈಗ ಯಾಕಂದ್ರೆ ಅಲ್ಲಿ ಅಬಲೆ ಅಲ್ಲ ಅನ್ನುವಂತ ಒಂದು ಥಾಟ್ ಹೋಗುತ್ತೆ, ನೀವು ಅದಕ್ಕೆ ಹೆಂಗ್ ಸಪೋರ್ಟಿವ್ ಆಗಿರ್ತೀರಿ ಇದನ್ನೆಲ್ಲ.
ಪ್ರೀತಿ, ಪ್ರೇಮ, ನಂಬಿಕೆ ಇದ್ರ ಮೇಲೆ ಬೇಸಾಗಿರುತ್ತೆ ಜೀವನ.
ಹ್ಮ್ ಹ್ಮ್
ಒಂದು ಗಂಡ ಹೆಂಡತಿ ಅಂತಂದರೆ ಒಬ್ರಿಗೊಬ್ರು ಆಧಾರವಾಗಿ, ಒಬ್ರಿಗೊಬ್ರು ಧೈರ್ಯವಾಗಿ ಒಂದು ನಂಬಿಕೆ ಇಟ್ಕೊಂಡು ಬದುಕಿದ್ರೆ ಏನನ್ನು ಬೇಕಾದ್ರೂ ಸಾಧಿಸ್ಬೋದು ಜೀವನದಲ್ಲಿ.
ಹ್ಮ್ ಹ್ಮ್. ಇವತ್ತು ಯೂಸ್ ಅಂಡ್ ಥ್ರೋ ಅನ್ನೋ ರೇಂಜಿಗೆ ಬಂದ್ಬಿಟ್ಟಿದೆ ಎಲ್ಲಾರ್ಗು.
ಇಲ್ಲ, ಚೆನ್ನಾಗಿಲ್ಲ.
ಹ್ಮ್
ಅದ್ರ ಬಗ್ಗೆ ನಮ್ಗೆ ತುಂಬ ಬೇಸರ ಇದೆ.
ಹ್ಮ್
ಪ್ರಯತ್ನ ಪಡ್ತಾ ಇರ್ತೀವಿ ಆಗಾಗ ಯಾರ್ದಾದ್ರು ಏನೋ ಸ್ವಲ್ಪ ತೊಂದರೆ ಆದಾಗ ಹಿರಿಯರಾಗಿದ್ಕೊಂಡು ಅದನ್ನು ಸ್ವಲ್ಪ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾ.
ಬಟ್ ನಮಗಿಂತ ನೂರಾರು ಕಿಲೋಮೀಟ್ರ್ ಸ್ಪೀಡಲ್ಲಿ ಜಾಸ್ತಿ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೇನು ನೋ ಎಮೋಷನ್ಸ್, ನಥಿಂಗ್.
ಹೌದು.
ಆ ಭ್ರಮೆಯನ್ನು ದೂರ ಮಾಡಬೇಕು ಅಂತಲೇ ನಾವಿಂಥ ಸಿನಿಮಾಗಳು ಮಾಡೋದು.
Got it. ಹೌದು.
ಸೊ ಹ್ಯುಮ್ಯಾನಿಟಿ, ಈ ಮಾನವೀಯತೆ ಅನ್ನೋದು ಇನ್ನೂ ಇದೆ, ಉಳಿಸ್ಕೊಳ್ಳಿ.
ಹೌದು. ಹ್ಮ್ ಹ್ಮ್ ಹ್ಮ್
It is not just use and throw, there is a huge life ಅಂತ ಹೇಳೋದೇ Sanju Weds Geetha Part 2.
ಹೌದು.